Tanmay ಇವತ್ತು ನಾಳೆಯಿಂದ ಸ್ಕೂಲಿಗೆ ಹೋಗ್ತಾನೆ ರೀ. ಎಲ್ಲ ಪಾಠಶಾಲೆ ತಾಯಿಯ.
ಮಮ್ಮಿ ಮಮ್ಮಿ ಪಪ್ಪ.
ಹುಷಾರಪ್ಪ, ಅಲ್ಲಿ ಜೆ ಜೆ ಐತಿ. ಸ್ನೇಹಿತರೆ ನೋಡ್ರಿ, ನಾನು ಈ ಸೀರೆ ಉಟ್ಕೊಂಡೆ.
ನೋಡ್ರಿ, ಇಲ್ಲೇ ಪಾಟಿ ಗಿಟಿ ಎಲ್ಲ ತೊಗೊಂಡು ರೆಡಿ ಇಟ್ಕೊಂಡು
ಇದು ತಾನ್ ತಾನೇ ಸುತ್ತರ್ಕೊಂಡು ಹೋಗೈತಿ, ಬಟ್
ಬರ್ಸಿ ನಿನ್ಗೆ ಒಳ್ಳೆ ಆಶೀರ್ವಾದ ಮಾಡ್ತಾಳ. ನೀನು ನಾಳೆಯಿಂದ ಸ್ಕೂಲ್ ಆದ್ರೆ 15 ದಿವಸದ ಒಂದು ತಿಂಗಳು ಮಾಡ್ತಿದ್ದೆ.
ಹಾಂ ಅಂತಂದ್ರೆ.
ತನ್ನದು ಫೋಟೋ ಶೂಟ್ ನಡೆದೈತಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ಲಾಗು ಭಾಳ ವಿಶೇಷತೆ ಐತಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಿಮ್ಗೆ ಏನು ಅನಿಸ್ತಂತ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ.
ಪ್ಲೇಟ್ ಅಂತ ದೊಡ್ಡ ಪ್ಲೇಟ್ ಬೇಡನ?
ಸಣ್ಣ ಪ್ಲೇಟ್ ಬೇಕಾ? ಸರಿ, ಅದು ಪಪ್ಪ ತಿಂತಾನ, ಇದು ಮನೋಗ, ಇದು ತನಗ.
ಮಕ್ಕಳು ಹಿಂಗೆ ನೋಡ್ರಿ, ರೊಟ್ಟಿ ಏನಾರ ಹಂಗೆ
ತನು ಬಂಗಾರಿಗೆ ಏನೇ ಇರ್ಬಾರ್ದ್ರಿ, ಮೆಣಸಿನ್ಕಾಯಿ ಕಾಳು ಒಂದ ಇರ್ಬೇಕು ಅವ್ನ್ಗೆ ಅದ್ರಾಗ.
ಹಾಕಿಲ್ಲ ಮತ್ತು ಕಾಳು ನಾನು ಭಾಳಷ್ಟು ಈ ಡಾಣಿ ಒಳಗೆ ಇರುತ್ತೆ ನೋಡಿ.
ಹಾಕಿನ ಕಾಳು ಹಾಕಿ ಅವನಿಗೆ ಫಸ್ಟ್ ಕೊಟ್ಬಿಡೋಣ ಬಂಗಾರಿಗೆ. ತೊಲೆ ಬಂಗಾರಿ ಉಣ್ಣು.
ಚಲೋ ಚಂದ ತಿಂತಿ ಎಂಪದನ.
ಏ ಇಲ್ಲ, ಬೇ ತಿಂತಾರ ತೋಕಂದ ತೋರಿ ನೀವು.
ನಿಮಗೆ ರೀ?
ನಾನು ತಗೋತೀನಿ, ನಾ ರೈಸ್ ಕಲ್ಸಿ ತಗೋತೀನಿ.
ಹಾಂ, ಮಧ್ಯಾಹ್ನ 3 ಗಂಟೆ ಆಯ್ತು. ಇಷ್ಟೊತ್ತು ಮಧ್ಯಾಹ್ನ ಮತ್ತೊಂದು 2 ತಾಸು ನಿದ್ದೆ ಹೊಡೆದ್ವಿ ರೀ. ನಿದ್ದೆ ಹೊಡೆದು ಈಗ ಎದ್ದೀವಿ. ಇವರು ನಮ್ಮ ಜೊತೆ.
ಗಾಳಿ ಬೀಸತ್ ಗಾಳಿ.
ಹಾಂ, ಈಗ ಆಷಾಢ ಗಾಳಿ ರೀ, ಜೋರು ಗಾಳಿ ಬೀಸಾಕತೈತಿ. ಇವ್ರು ನಾವು ಹೆಂಗೆ ಇರ್ತೀವಿ ಹಂಗೆ ಇರ್ತಾರೆ. ನಾವು ಮಕ್ಕೊಂಡು ಅಂತೀವ್ರು ಅಲ್ಲೇ ಹೊಳ ಬಳ ಹೇಳೋದು, ಮಕ್ಕೊಳ್ಳೋದು. ಹಾಲ್ನಾಗ ಮಿನಿಮಮ್ ಅಂದ್ರೆ ಒಂದು 2 ತಾಸು ನಿದ್ದೆ ಹೊಡೆದೇವು ರೀ. ಯಾಕಂದ್ರೆ
ಈಗ ನಾವಿಬ್ರು ಹೊರಗೆ ಬಂದಿರಿ, ಇಬ್ರು ಹೊರಗೆ ಬಂದ್ರ ಅವ್ರು.
ನಿನ್ನೆ RCB match,
ನೀವು ಮೂರೇ ಜನ ಯಾವ ತಾಸು ಮಕ್ಕೊಂಡ್ರಿ? ನಾವರಿ ಒಂದ್ ತಾಸು ಮಕ್ಕೊಂಡೆ.
ನಿನ್ನೆ RCB match ನೋಡಿ ಲೇಟಾಗಿ 1 ಗಂಟೆ ಮಟ್ಟ ಮಕ್ಕೊಂಡಿವ್ರಿ. ನಾವು ಮಕ್ಕೊಂಡಿದ್ದಿದ್ದಿಲ್ಲ ರೀ.
ನಂದಾರು ವಾಚಿ ನಿಂದು ಬಂದಿಲ್ಲ, ಅದಕ್ಕೆ ನಾ ಆಗ ಮಕ್ಕೊಂಡಿರಲ್ಲ ಅವಾಗಿಂದ.
ಹಾಗಾಗಿ ಸ್ವಲ್ಪ ಬರ್ತಡೇ ಒಂದು ಇತ್ತಲ್ಲ ರೀ ನಿನ್ನೆ. ಹಂಗೆ ಗೊಟ್ಟು ಹಿಂಗೆ ಒಟ್ಟು ಮುಗೀತಾ ನಿಮ್ದು?
ಮುಗೀತು, ನೀ ಮಾತಾಡಿ.
ನಿನ್ನೆ ಬರ್ತಡೇ ಆಗಿ ಲೇಟ್
ನಮ್ಮ ಮಾತಿನ್ ಸ್ವಲ್ಪ ಐತಿ ಇದು. ನೀವು ಫುಲ್ ಮಾತಾಡಿ, ಆಮೇಲೆ ಮಾತಾಡಿ.
ಬಿದ್ದಿ.
ಅವ್ರು ಬಿಜಿ ಆದ್ರಿ. ಈಗ ರಾತ್ರಿ ಲೇಟಾಗಿ ಮಕ್ಕೊಂಡಿದ್ದಕ್ಕೆ ಮುಂಜಾನೆ ನಾಷ್ಟ ಮಾಡಿ ಹೊಳ್ಳಿ ಹಂಗೆ ಶಾಂತಿಯಾಗಿ ಒಂದು ಪೂಜೆ ನಡೆಸ್ಬೇಕಾಗೈತೆ ರೀ. ಪೂರ್ತಿ ಲಾಗ್ ನೋಡ್ರಿ ಗೊತ್ತಾಗುತ್ತೆ. ಇಷ್ಟೊತ್ತು ನಮ್ದು ರೆಸ್ಟ್ ಆಯ್ತು. ಇನ್ನು ಮೇಲೆ
ಓಂ ಶಾಂತಿ ಶಾಂತಿ ಶಾಂತಿ.
ಚಲೋ ಮಾಡ್ತೀವಿ ರೀ.
ಇವಂದು ಅಮೃತ
ಆಲ್ರೆಡಿ ನೋಡ್ರಿ ಇಲ್ಲೇ ಪಾಟಿ ಗೀಟಿ ಎಲ್ಲ ತೊಗೊಂಡು ರೆಡಿ ಇಟ್ಕೊಂಡು ರೆಡಿ ಇಟ್ಕೊಂಡಿರು. ನಿನ್ನೆ ಖುಷಿ ರಂಗೆ ಈ ವರ್ಷ ಸ್ಕೂಲಿಗೆ ಹೊಂಟಾನಲ್ಲ, ಭಾಳ ಪ್ರಿಪೇರ್ ಆಗ್ಯಾನ ಭಾಳ. ಏನಾಯ್ತು?
ಹಿರಿಯ ನೋಡಲ್ಲಿ.
ಏನಿದೆ ಇಲ್ಲಿ ನೋಡ್ರಿ, ನಮ್ಮ ಅಮೃತ ಬೆಳೆ ಎಷ್ಟು ಚಂದ ಬೆಳೆದದ.
ಅದೇನು ಮೇಲೆ ಹೊಂಟೈತಿಲ್ಲ, ಅದಕ್ಕೆ ನಾವು ಸಹಾಯ ಆಗೈತಿ ಇಲ್ಲಿ. ಇದು ಇದು ತಾನ್ ತಾನೇ ಸುತ್ತರ್ಕೊಂಡು ಹೋಗೈತಿ. ಬಟ್ ಇದಕ್ಕೆ ಹಬ್ಬ ಅಲ್ದಲ್ಲ ಅದು.
ಮಾತಾಡ್ಸಿ ಮಾತಾಡ್ತಾನದು.
ನಿಮ್ಗೆ ಕೇಳ್ತೀನಿ ರೀ ನಾನು, ಹಬ್ಬತ್ತೇ ಇಲ್ಲ ಅದು ಹೇಳ ಫಸ್ಟ್ ನನಗೆ.
ಅಲ್ಲ, ನೀ ಅದನ್ನ ಮಾತಾಡ್ಸ, ಅದನ್ನ ಕೇಳ, ನಂಗೆ ಗೊತ್ತಿಲ್ಲ
ಹಬ್ಬ ಅಲ್ದದು ಇಲ್ಲಿ ಹೊಂಟೈತಿ, ತನಗುಂಟ ತಾನ ಸಪೋರ್ಟ್ ಮಾಡ್ಕೊಂಡೈತಿ, ತಾನ ಅದಕ್ಕೆ ಹೊಂಟೈತಿ ಅದು. ಈ ದಾರಕ್ಕೆ ಬರ್ಬೇಕಿತ್ತು ಅದು ಇಷ್ಟೊತ್ತಿಗೆ.
ಏನು ಮಾತಾಡ್ತೀವಿ.
ಮತ್ತೆ ಹೇಳ್ರಿ ನನಗೆ, ಹೇಳ್ರಿ ನೀವು. ಕಟ್ಟಿರಿ, ಅಲ್ಲಿ ನಿಂತೈತಿ ಅದು. ಅದು ಇದಕ್ಕೆ ಯಾಕೆ ತೊಗೊಂಡಿಲ್ಲ ಇನ್ನು? ಆನ್ಸರ್ ಮಾಡ್ರಿ. ಹಂಗ ಮಕ್ಕ ಮಕ್ಕ ನೋಡ್ಕೊಂಡು
ಹೇಳ್ತಾರೆ ಇಲ್ಲಿ ನೋಡಕತ್ತಾರ ಮಂದಿ.
ಹೌದು, ಹೆಂಗ್ ಹೊಂಟದ?
ನಿಂತ್ರಿ.
ಹೇಳ್ರಿ, ಕಮೆಂಟ್ ಮಾಡ್ರಿ ಆಕಿ.
ಹಾಂ, ಹಿಂಗೆ ಹೊಂಟೈತಿಲ್ಲ ಅಪ್ಪಾಜಿ, ಹಿಂಗೆ ಹೋಗುತ್ತೆ ಅದು.
ಹಾಂ ಹಾಂ ಹೇಳ್ರಿ ಅದಕ್ಕೆ, ನನಗದು ಗೊತ್ತಿಲ್ಲ ರೀ.
ಮೊನ್ನೆ ಅಲ್ಲಿ ನಮ್ಮೂರಾಗ ಒಬ್ರು ಹಚ್ಚಾರಲ್ಲ, ಕಾಂಪೌಂಡಿಗೆ ಇಟ್ರಲ್ಲ, ಅವ್ರು ಹಿಂಗೆ ಬಿಳೆ ದಾರ ಕಟ್ಟಾರ, ಎಷ್ಟು ಚಂದ ಹೋಗೈತೆ ಅದು ಗುಂಟ.
ಹ್ಞೂ ಹ್ಞೂ ಹಾಂ, ಹೋಕೈತಿ ಹೋಕೈತಿ. ಅದು ದೊಡ್ಡದಾಗ್ಬೇಕು ಇನ್ನೂ ಸ್ವಲ್ಪ ಶಕ್ತಿ ಬೇಕು ಬಡೋದಕ್ಕೆ.
ಹೌದು, ಓಕೆ.
ಪಾಟ್ ಸಣ್ಣದಾಗೈತೆ ಅದು, ದೊಡ್ಡ
ಹ್ಞೂ ಹ್ಞೂ
ಭಾಳ ನೀರ್ ಹಾಕ್ಬೇಕಂದ್ರ ಮೇಲೆ ಹೋಗ್ಬೇಕು.
ಪಾಟ್ ಆಗ್ಬೇಕು.
ಮಣ್ಣು ಕಡಿಮೆ ಐತೆ ಅದಕ್ಕೆ.
ಯಪ್ಪ,
ಮತ್ತೆ ಬಿಸ್ತಾನ ಸರಿ.
ಹ್ಞೂ
ಪಲ್ಯ ಮಸ್ತಾಗಿ ಸ್ವಲ್ಪ ಮನಗಂಡಾಗೈತೆ.
ಅಲ್ಲ, ರೊಟ್ಟೆ ಅಥವಾ ಚಪಾತಿ ಬಾರಿ ಆಗೈತೆನ.
ಹ್ಞೂ ಹ್ಞೂ ಮಾಡ್ತಲ್ಲ ನಮ್ಮ ಮಕ್ಳು ಹೊಂಟ್ರ ಸ್ಕೂಲಿಗೆ.
ಹ್ಞೂ
ನನಗಂತೂ ನಡೀತೈತ್ರಿ, ಗಂಡನಂತೂ ಭಯ ಇರಲ್ಲ, ಮಕ್ಕಳ ಸಂಬಂಧ ಅನುಕಂಪ ಕರುಣೆ ಇರ್ತದಲ್ಲ, ನನ್ನ ಮಕ್ಕಳು ಹಾಕೋ ಅಂತೇಳಿ ಅದಕ್ಕಾಗಿ ಮಾಡತ್ತಾರೆ ಎಷ್ಟೊತ್ತಾದ್ರೆ.
ಅವ್ರಿಗೋಸ್ಕರ ಬೆಳಿಗ್ಗೆ ಮಾಡ್ತೀನಿ, ನಾನು ನಿಮಗೋಸ್ಕರ ರಾತ್ರಿ ಮಾಡ್ತೇನೆ ಅಡುಗೆ.
ಹ್ಞೂ ಹೌದು ರೀ, ಮಾಡಿರಿ, ಏನು ಮಾಡ್ತೀರಿ ಹೋಟೆಲ್.
ಇವತ್ತು ರಾತ್ರಿ ರೊಟ್ಟಿ ಮಾಡು.
ಹ್ಞೂ ಮಾಡ್ತೀನಿ.
ಓಕೆ, ನೀನು ಇಡಕ್ಕೆ ಸಂಬಂಧ ಇಲ್ಲ.
ನಿಂಗೇನು ಮಾಡ್ಕು?
ಇಲ್ಲೇ ಸಾಹೇಬ್ರಿಗೆ ಸ್ವಲ್ಪ ಜಗಳ ಬಂದೈತ್ರಿ, ಚೂರ ಅದ ಚೂರ. ಉರಿ ಆತ ನೀಟಾಗೆಲ್ಲ ಮನೆ ಕಸ ಹೊಡ್ಕೊಡ್ಲಿ ಸ್ವಲ್ಪ. ಎಷ್ಟೊತ್ತನೆಲ್ಲ ಎಲ್ಲ ಇಲ್ಲೇ ಸೋಲಲ್ಲಿ ಕ್ಲೀನ್ ಮಾಡಿ ಒರ್ಸರಿ ಹೊರಗೆ ಮತ್ತು ಒಳಗೆ. ಮೇಡಮವ್ರು ಬಾಂಡೆ
ಹೊರಗೆ ಸ್ವಚ್ಛ ಆಯ್ತು ತೋರ್ಸಿ.
ತೆಗಿಯತ್ತಾರ. ಬಂದಾಗಿಂದ ವರ್ಷಿದಿಲ್ಲ ರೀ ಮಳೆ ಧೂಳ ಅದು ಇದು ಅಂಥೇಳಿ.
ನಾನು ಶೋಧಮಾನ ತಿಂತಿರ್ಲಿಲ್ಲ, ಒಂದೇ ತಂದು ಮುಚ್ಚ ತಿಂತಿದ್ದೆ.
ಇಲ್ಲಿ ನನ್ನ ಎಷ್ಟೊತ್ತನ ಭಾಳ ಇಡಾಕಂತಿದ್ರು, ಇವ್ರು ಕೇಕ್ ತಿಂದು ಇಲ್ಲಿ ಬಿಸಾಡ್ಬಿಟ್ಟಿದ್ರು ಆಗಲೇ. ಎಲ್ಲ ಕ್ಲೀನ್ ಆಯ್ತು ನೋಡ್ರಿ.
ಯಾಕೆ ನೀವು ಸೌಂಡ ಇಲ್ಲ?
ಹ್ಞೂ, ನಾ ಮ್ಯೂಟ್ ಆಗೈತೆ ನೋಡ, ಬತ್ ನೋಡಿ ಸೌಂಡ್. ಈಗ ಮಾರ್ಕೆಟ್ಗೆಲ್ಲ ಹೋಗಿ ಬರ್ಬೇಕು, ನಿಮಗೆ ಕೇಳವಲ್ದ.
ಕೇಳಲ್ಲ ಅದು.
ಎಷ್ಟೊತ್ತೆಲ್ಲ ಕ್ಲೀನ್ ಮಾಡ್ಕೊಂಡ್ರಿ, ಈಗ ಚಾಲು ಮಾಡ್ಬೇಕು ರೀ. ಪೂಜೆ ಬರೀ ಹೇಳೋದು ಆತು. ಸಂಜೆ 4:30 ಆತು. ಎಲ್ಲ ತರ್ಬೇಕಂದ್ರೆ 5-6 ಆಗುತ್ತೆ. ಇನ್ನು ಏನೇನು ಕೆಲಸ ಅದಾವು, ಏನೇನು ತರಬೇಕು ಮೇಡಮ್ಮರ, ಯಾವಾಗ ಮಾಡೋದು?
ಹಿಂಗೆ ಮಾಡೋದು.
ರೆಡಿ ಆಗಿರಿ ನೀವು, ಬಿಡ ಬಿಡ.
ನಾನು ಹಾಕಿನಿ, ಅವ್ರಿಬ್ರಿಗೆ ಜಳಕ ಮಾಡಿಸ್ರಿ, ನೀವು ಹೋಗ್ಬೇಕು.
ಏನೇನು ಜಾಗ ಮಾಡಿಸಿ ಹೋಗ್ಬೇಕನ? ಇಲ್ಲೇ ಕುಂತ್ ಬಿಡ್ತೀನಿ. ಎಲ್ಲ ಸಾಮಾನು ಬರ್ತಾವೆ. ಹೊರಗಿನ ಕೆಲಸ ಮುಗಿಸ್ಕೋತಾರ, ಒಳಗಿನ ಕೆಲಸ ಮುಗಿಸ್ಕೋತಾರ.
ಸರಿ, ಹೊರಗೆ ಮುಗಿಸ್ಕೊಂಡ್.
ಇನ್ನೂ ಅವ್ರು ಜಾಗ ಮಾಡಿಸ್ಬೇಕಾದ್ರೆ ಇನ್ನೂ ಜಾಗ ಮಾಡ್ಸಿಲ್ಲ ಹೊಲದಲ್ಲ ನೋಡ್ರಿ. ಕಿರಣಿ ತರಕ್ಕೆ ಬಂದೀನಿ ಸಂಜೆ. ದಯಾನಂದನ ಆರಾಮದೇ ಇಲ್ಲ? ನಾವು ಆರಾಮ್ ನೋಡ್ರಿ. ಏ ಬೆಂಗಳೂರಲ್ರಿ, ಹೊರರಾಜ್ಯ ತಮಿಳ್ನಾಡು ಕೇರಳ ಹೋಗಿದ್ದು. ಹಾಂ, ಕಮೆಂಟ್ ಹಾಕಿದ್ರಲ್ಲ ನೀವು. ಮಾರ್ಕೆಟ್ ಮಾಡಕ್ಕೆ ಬಂದ್ರಿ, ಸಂತೆ ಮಾಡ್ಕೊಂಡು ಹೋಗ್ಬೇಕು. ಈಗ ಪೂಜೆ ಗೀಜೆ ಮಾಡ್ಬೇಕು ಮನೆಗೆ ಹೋಗಿ. ಸಂತೆ ಆಯ್ತು ಮಾಡಿದ್ವಿ. ಜಸ್ಟ್ ಒಂದು ವಾರದ ಮಾಡೀನಿ ರೀ ನಾನು. 15 ದಿವಸದೆಲ್ಲ ಯಾಕಂತಂದ್ರೆ ರೊಕ್ಕ ಶಿಲ್ಪ ಕೊಟ್ಟಾಡ್ರಿ ಅದ್ರ ಸಂಬಂಧ. ನಮ್ಮ ರೊಕ್ಕ ಆದ್ರೆ 15 ದಿವಸದ ಒಂದು ತಿಂಗಳು ಮಾಡ್ತಿದ್ದೆ. ಹಿಡ್ಕೊಂಬ ಅಷ್ಟೇ.
2.5 KG, 2.5 ಕಿಲೋ ತೋರ್ದಾಲ್.
1400 ಚಿಲ್ಲರೆ ಆಯ್ತು ನೋಡ್ರಿ.
ಹಾಂ, ಲಾಲ್ ದಾಲ್.
14 13 ಆಯ್ತು ರೀ. ಒಂದು ತಾಸು ಆತ ಕೆಲಸ ನಮಗೆ ಗೊಲ್ದ. ನಮ್ಮ ಮೇಡಮ್ ಅವರು ಈ ಕಡೆ ಹಾಡ ಹಚ್ಕೊಂಡು ಏನು ಮಾಡತ್ತೆ? ಏನಿದೆ ಹೊಸ ತಂದೇನು?
ಪೂಜೆ ಹೊಸ ತಂದೆ ಸಿಕ್ಕಿದದ್ನ.
ಹಾಂ
ಏನಾಗಿತ್ತು ಗೊತ್ತ್ರಿ, ಮೊನ್ನೆ ಅಮಾವಾಸ್ಯೆ ನಾ ಊರಾಗಿದ್ನಲ್ಲ, ಇವರು ಪೂಜೆ
ಹಾಂ ಹಾಂ.
ದೇವ್ರ ಹಾಡು ಹಚ್ಚಿದ್ದೆ ಅಲ್ಲಿ, ನಾನು ಪೂಜೆ ಮಾಡತ್ತಿದ್ದೆ. ಇದು ಮೊನ್ನೆ ಅಮಾವಾಸ್ಯೆಗ ನಾ ಊರಾಗಿದ್ನಲ್ರಿ, ಇವರು ಕಾಯಿ ಚೇಂಜ್ ಮಾಡಿಲ್ಲ. ಹಾಗಾಗಿ ಇವತ್ತು ಮತ್ತೆ ಪೂಜೆ ಮಾಡತ್ತೀವಿ, ಮಾಡ್ಬಿಡೋಣ ಅಂತಂದ್ರು. ಹಾಗಾಗಿ ತಿಕ್ಕಿದ್ ನೋಡ್ರಿ, ಸ್ವಚ್ಛ ಐತಿ.
ಹುಣ್ಸೆಹಣ್ಣು ಮತ್ತೆ
ಅಮಾವಾಸ್ಯೆ ದಿವಸ ನಾನು ನಿಮ್ಮೂರಾಗೆ ಇದ್ದೇವೆ.
ಓ ಸರಿ ಸರಿ, ಹೌದ್ರಿ.
ಹ್ಞೂ, ಹಿಂಗಾಗಿ ಹಿಂಗಾತ.
ಹ್ಞೂ
ಪೂಜೆ ಜೋರು ನಡೆದದ ರೀ.
ಈ ಯಜಮಾನ್ರಿಗೆ ಇದಕ್ಕೆ ಕಾಯಿ ತಂದಿಲ್ರಿ, ಅದಕ್ಕೆ ಕ್ಲೀನ್ ಮಾಡಿ ಇಟ್ಕೊಂಡು ಇನ್ನು ಪೂಜೆ ಆಗೈತಿ.
ತರ್ತೀನಿ ಕಿರಣಿ ತಂದೆ, ಕಾಯಿ ಹೋಗ್ಬೋದು ತೊಗೊಂಬರ್ತೀನಿ.
ಕಾಯಿ ಮಂದಿದ್ರಿ ತೆಗ್ದೀನಿ, ಈಗ ಕಾಯಿ ಹೊಡಿಬೇಕಿದನ್ನ ಒಡೆದು ಹೊಸ ಕಾಯಿ ಕೊಡಿಸ್ಬೇಕು ಲಕ್ಷ್ಮಿಗೆ.
ಹ್ಞೂ
ಎಲ್ಲಿ ವಿಳೆದಲ್ಲಿ ಸಿಕ್ಕರೆ ವಿಳೆದಲ್ಲಿ ಮನೆ ಯಾವ್ದು ಗೊತ್ತೈತಿಲ್ಲ ಹಿಂಗೆ 2 1 9 ಎರ್ಸನಂತ
ಹ್ಞೂ ಹ್ಞೂ ರೀ. ಹ್ಞೂ, ಬನ್ನಿದ್ರೆ ನಾನು ಟ್ರಿಪ್ ಹೋಗಿ ಬರ್ತೀನಿ.
ಅವ್ರಿಗೆ ಜಳಕ ಆಯ್ತಲ್ಲ.
ಆಯ್ತು, ಇಬ್ಬರು ಜಳಕ ಅರ್ವಿ ಹಾಕೋದು ಅಷ್ಟೇ ಈಗ ಅರ್ವಿ.
ಸರಿ, ನಾನು ನನ್ನ ಡ್ರೆಸ್ ಹಾಕೊಂಡು ರೆಡಿ ಹಾಕಿನಿ, ಬರ್ರಿ. ಅದು ಲಕ್ಷ್ಮಿ ಪೂಜೆ ಮಾಡಿ ಮತ್ತೆ ಮನೆ. ಈಗ ಸ್ನೇಹಿತರೆ ನೋಡ್ರಿ, ನಾನು ಈ ಸೀರೆ ಉಟ್ಕೊಂಡೆ. ಇದು ಅಂತೂ ಗಡಿಗೆ ಇವತ್ತ ಓಪನ್ ಮಾಡಿದ್ದು ನಾನು ಉಟ್ಕೊಂಡಿದ್ದು. ನಿಮಗೆಲ್ಲ ಗೊತ್ತೈತಿ, ಇದು ನಮ್ಮ ಅಕ್ಕ ಕೊಡ್ಸಿರೋ ಸೀರೆ. ನಾನು ಒಡ್ಡಾಟಿಗೆ ಹೋದ್ನಲ್ರಿ, ಅಲ್ಲಿ ನಮ್ಮ ಅಕ್ಕನ ನೆಗಡಿ ಅಂದ್ರೆ ಅವರು ಅಕ್ಕನ ಅಕ್ಕಾರ ಅಕ್ಕಿ ಕೊಡ್ಸಿರೋ ಅಂಥ ಸೀರೆ. ಅದು ಉಟ್ಕೊಂಬರಕ್ಕಾಗಲಿಲ್ಲ, ನಾವು ದೂರ ಜರ್ನಿ ಹೋಗ್ತೀನಿ ಬ್ಯಾಡ ಅಂತ ಹಾಗೆ ತಂದಿಟ್ಟಿದ್ದೆ. ಇವತ್ತು ಉಟ್ಕೊಂಡೀನಿ ರೀ. ಪೂಜಾಕಲ್ಲ ಗಡಿಗೆ ಅಂತಾರೆ, ಒಂದೇ ಸರಿ ಓಡೋ ಸೀರೆಗೆ ಗಡಿಗೆ ಮುರ್ದಿನಿ ಅಂತಾರೆ. ಈ ಥರ ಐತೆ ನೋಡ್ರಿ ಸೀರೆ, ಚಂದ ಐತಿ. ಹಂಗೆ ಇಟ್ಟಿದ್ದೆ ತಂದು, ಒಟ್ಟು ಎದಕ್ಕೂ ಉಟ್ಟಿರಲೇ ಇಲ್ಲ. ಇವತ್ತು ನೆನಪಾಯ್ತು ಗಳಿಗೆ ಅಂತ ಇರೋದು ಐತಿ ಒಂದು ಸೀರೆ, ಅದನ್ನ ಉಡೋಣ ಅಂತೇಳಿ ಇದು ನೋಡ ಉಟ್ಕೊಂಡು ನೋಡ್ರಿ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಚಂದ ಐತಿ, ಒಂಥರ ಕಲರ್ ನೀಲಿ ಕಲರು ಚಂದ ಐತಿ, ಇಷ್ಟ ಆಯ್ತು ನನಗಂತೂ. ನೀಟಾಗಿ ಉಟ್ಟೀನಿ, ಇನ್ನೇನು ಅದೊಂದು ಖುಷಿ. ಅವಸರ ಉಟ್ಟೀನಿ, ಯಜಮಾನ್ರ ನಾ ಬರತ್ಲೆ ರೆಡಿ ಇರ್ಬೇಕು ನೀನು ಅಂತಂದ್ರು. ಹಾಗಾಗಿ ಅವಸರ ಉಟ್ಟೀನಿ, ನೀಟಾಗಿ ಉಟ್ಟೀನಿ, ಇಷ್ಟ ಆಯ್ತು. ಈ ಬ್ಲೌಸ್ ಅಂತ ನಿಮಗೆಲ್ಲ ಗೊತ್ತಿರ್ತೈತಿ, ನಾ ಮೊನ್ನೆ ಬರ್ಡೇ ದಿವಸ ಹಾಕೊಂಡಿದ್ನಲ್ರಿ, ಇದು ಲಂಗ ದಾವಣಿ, ಅದ್ರದ್ದು ಬ್ಲೌಸು ರೆಡ್ ಅಥವಾ ಪಿಂಕ್ ಕಲರ್ ಮ್ಯಾಚ್ ಆಗುತ್ತೆ ಇದು ಬ್ಲೂ ಸೀರೆಗೆ. ಹಾಗಾಗಿ ನಾನು ಇದನ್ನು ಮ್ಯಾಚ್ ಮಾಡಿದೆ. ನಾ ಪರವಾಗಿಲ್ಲ, ಏನದು ಮಿಸ್ ಮ್ಯಾಚಿಂಗ್ ಅಂತೇಳಿ ಈಗೆಲ್ಲ ಇದನ್ನ ಹಿಂಗೆ ಉಟ್ಕೋತಾರಲ್ರಿ, ಹಾಗಾಗಿ ಅದನ್ನ ಉಟ್ಕೊಂಡೆ. ನೋಡ್ತಿರ್ಬೋದು ಈ ಥರ ಆಗೈತಿ ಸೀರೆ. ಅವ್ರು ಇನ್ನೂ ಬಂದಿಲ್ಲ, ಕಾಯ್ತಾ ಇರಕ್ಕೆ ಹೋಗ್ಯಾರ. ಸ್ವಲ್ಪ ತಲೆ ಏನೋ ಆಡಿಲ್ರಿ, ಆದ್ರೆ ಮಲ್ಕೊಂಡಿದ್ದೀನಲ್ಲ, ಕೂದಲು ಸ್ವಲ್ಪ ಆಚೆ ಈಚೆ ಆಗ್ಯಾವು. ನೋಡ್ತೀನಿ ರೀ, ಆದ್ರೆ ಬಾಚ್ಕೋತೀನಿ, ಇಲ್ಲಾಂದ್ರೆ ಹಿಂಗೆ ಜಡೆ ಹಾಕ್ಕೊಂಡೀನಿ ಇವತ್ತು, ಹಿಂಗಾದ್ರೂ ಬಿಡ್ತೀನಿ.
ನಂಗೆ ಇಷ್ಟ ಆಯ್ತು ಸೀರೆ. ಹಿಂದೆ ಬಟ್ಟೆ ನೋಡ್ರಿ ಸೋಫಾ ಮೇಲೆ, ಅದನ್ನ ತೊಗೋಬೇಡ್ರಿ, ಆಮೇಲೆ ಮಡ್ಚಿಡ್ಬೇಕು ಅದನ್ನು. ಅಷ್ಟನ್ನೇ ಒಗೆದು ಹಾಕಿದ್ದು ತೊಗೊಂಬಂದು ಎಳೆದು ಹಾಕಿನಿ. ಈಗ ಹನಿ ಬಂದಂಗೆ ಆತು, ಹಂಗೆ ತೆಗೆದು ಹಾಕಿನಿ, ಅವನ್ನ ಮಡ್ಚೋಕ್ಕಾಗಿಲ್ಲ. ರಾತ್ರಿ ಮಡ್ಚ್ಬೇಕ್ರಿ. ಈ ಪೂಜೆ ಅದೆಲ್ಲ ಮುಗಿಸ್ಕೊಂಡು ರೇಷನ್ ತೊಗೊಂಬಂದಾರ ಯಜಮಾನ್ರು. ರಾತ್ರಿಗೆ ಇದನ್ನು ರಾತ್ರಿ ಮಾಡ್ಕೋಬೇಕೆಲ್ಲ, ಡಬ್ಬಿಗೆಲ್ಲ ಹೊಂದಿಸ್ಬೇಕು ಅವನ್ನ. ಡಬ್ಬಿ ತಿಕ್ಕಿಟ್ಟೀನಿ. ಹೊರಗಡೆ ಯಜಮಾನ್ರು ತೊಳೆದಾರ, ಇವತ್ತು ಎಷ್ಟು ಸ್ವಚ್ಛ ತೊಳೆದಾರ ನೋಡ್ರಿ, ತಳ ತಳ ಅಂತೈತಿ. ಯಜಮಾನ್ರು ಸರ್ಪ್ರೈಸ್ ಹೆಂಗೆ ಮಾಡ್ತೀನಿ.
ಫೋನ್ ಹಚ್ಚಿಲ್ಲಲ್ಲ.
ಹೆಂಗೆ ಹೆಂಗೆ ಆಗೀನಿ?
ಚಂದಾಗಿ.
ಚಂದಾಗಿನ?
ಗಾಡಿ ಪೆಟ್ರೋಲ್ ಖಾಲಿ ಆಗ್ಬಿಡ್ತಪ್ಪ, ತಿರ್ಗಾಡಿ ಸುಮ್ಮನೆ ಒಂದು ಸಂಬಂಧ ಆಗ ನೆನಪು ಬಂದಿವಿ ನಾವು.
ಹಾಂ.
ಅಲ್ಲಿ ತೆಂಗಿನಕಾಯಿ ಇರಲಿಲ್ಲ.
ಹಾಂ.
50 ರೂಪಾಯಿ ಕೊಂಡ ಅಂತ ನೋಡಪ್ಪ ಕಾಯಿ. ಎಷ್ಟು ಬರೋದು ಯಾವ ಜುಟ್ಟ ಇಲ್ಲ ಮೇಲೆ ಇಟ್ಟಿಟ್ಟದವು ಹುಡುಕಾಡಿ ಹುಡುಗ ತೊಗೊಂಬಂದೆ.
ಹ್ಞೂ. ಹಾಂ ಹಾಂ. ಸರಿ.
ಲಕ್ಷ್ಮಿ ಚಂದ ಆಗತ್ತೆ ಬೆಟ್ಟಕ್ಕೆ ಸೀರೆ ತೊಗೊಂಬಂದೆ ನೋಡಿ.
ಲಕ್ಷ್ಮಿ ಚಲೋ ಆಗುತ್ತಾ? ಕರೆಕ್ಟ್ ಆಗುತ್ತೆ.
ಬೆಟ್ಟ ತೊಗೊಂಡ ನೋಡಿ, ಅಡಿಕೆ ಬೆಟ್ಟ ಜೋಳ ತಂದು ಇದ್ರಾಗ
ಇಲ್ಲ, ತೆಗೀತೀನಿ. ಹ್ಞೂ, ನೀವು ಬಡ ಬಡ ಹೋಗಿ.
ಜಾಗ ಮಾಡ್ಬರ್ತಾನೆ. ಕಟಿಂಗ್ ಮಾಡಿಸ್ಬರ್ಬೇಕಂದ್ರೆ ಮತ್ತೆ ಹೊತ್ತ ಆತ ಮತ್ತು
ಹಂಗಂದು ಬಿಟ್ಟಿದ್ರು ಅವ್ರು ಜಳಕ ಮಾಡೋದು. ಸರಿ ತೋರಿ, ಮತ್ತೆ ಮಾಡಂತ್ರಿ ನಾಳೆ.
ನೋಡ್ರಿ ಜಳಕಾತು. ಈ ಕಡೆ ನಮ್ಮ ಮೇಡಮ್ ಅವರು ಪೂಜೆ ರೆಡಿ ಮಾಡ್ಕೊಳತ್ತಾರು, ಆರತಿ ಹಚ್ಬೇಕಂತ ಹೇಳಿ.
ಬಾಪ ಒಳಗೆ ಬಾಯ್.
ನಾನು ಪೂಜೆ ಕಡೆ ನಮ್ಮ ಪೂಜೆ ರೆಡಿ ಮಾಡಿ
ಹೋಗಂದ.
ನನ್ನ ಹೊಟ್ಟಿ ಹಚ್ಚಬೇಡ.
ಹ್ಞೂ, ಇಲ್ಲ, ನಿನಗಲ್ಲ ಜಗ್ಗಿ. ನೋಡ್ರಿ, ನಮ್ಮ ಪೂಜೆ ಈ ಥರ ಐತಿ ಇವತ್ತು. ಲಕ್ಷ್ಮಿ, ಮುಂದೆ ಬಾ, ಮುಂದೆ ಬಾ ಕಂದ.
ಓ ಶಿವಂ ಪಪ್ಪ ಏನಿಲ್ಲ
ಸರಿಗೆ ನೋಡ್ರಿ, ಎಷ್ಟು ಕ್ಲೀನ್ ಆಗೈತಿ ಲಕ್ಷ್ಮಿ.
ಅಲ್ಲೇ ದೇವ್ರ ಫೋಟೋ ಇಡ್ಬೇಕು,
ಬಿಂದಿಗೆ ಅಂತೀರಲ್ಲ, ತಂಬಿಗೆ, ಬಿಂದಿಗೆ, ತಂಬಿಗೆ
ಏನ
ದೇವ್ರ ಫೋಟೋ.
ಸ್ವಚ್ಛ ಆಗೈತಿ. ಈಗ ಆರತಿ ಒಂದು ತುಂಬಿ ಈಗ ಅವ್ನ್ಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕ್ರಿ.
ಇದೇನು ಚಿಕ್ಕಿ
ಇದನ್ನ ತೊಳ್ಕೊಂಬರ್ತೀನಿ ಫಸ್ಟ್ ಒಂದ್ಸಲ.
ಇಲ್ಲ.
ನೋಡಿಲ್ಲಿ.
ಏ, ಅಲ್ಲಿ ಆರತಿ ಐತಿ, ಈತ ಬಾ, ದೂರ ಸರಿ, ದೂರ ಸರಿ. ಹಾಂ, ಆಡ್ರಿ.
ಚಲೋ.
ಯಪ್ಪ, ಈ ಕಡೆ ಬಾಲಿ.
ಅಕ್ಕಿ ತಗೋ.
ಮಮ್ಮಿ, ಸ್ಲೇಟ್ ತಗೊಂಬರ್ಲೆ. ಎಲ್ಲ ಗ್ರೀನ್.
ಯಾವ್ದು ತಗೋ.
ನಾನು ಎಲ್ಲ ಬೇಕಾ? ಗ್ರೀನ್ ಬೇಕಾ? ಯಾವ್ದು ಬರ್ತದೆ?
ಯಾವ್ದಾರು ತಗೊಳ್ಳೋ ಮಾರ, ಎರಡು ತಗೊಂಬಲ್ಲ, ಎರಡು ಬೇಕು.
ನಿನ್ನಂಗೆ ಕಲರ್. ಎಲ್ಲು ಎಲ್ಲು ಬೇಕು. ತರ ನಿನ್ನಂಗೆ ಕಲರ್ ತಂದಿನ. ನಿನಗೆ ಕಲರ್.
ಅಲ್ಲಿ ಕೊಡು ಪಪ್ಪಾಗ. ತಗೋ.
ಸರಿ ಸರಿ, ಬರ್ತಾರೆ ಕೊಡು.
ನಿಂಗೆ ಮಾಡಿಸ್ಬೇಕು.
ಹಂಗಲ್ಲ.
ಪಪ್ಪ, ಅಕ್ಕಿ ಓದ್ತಿ ಬೇಕಾ?
ಹ್ಞೂ, ಇಲ್ಲ ಬರೀಬೇಕು.
ಗೊತ್ತಿ ತನು ಗೊತ್ತಬೇಕು.
ಪಾರ್ಟಿ ಪೆನ್ಸಿಲ್ ಪೂಜೆಗೆ ನಡೀಲಿ ಇಲ್ಲಿ. Tanmay ಮನು ಚಾಪೀಸ್ ಬಾಕ್ಸ್ ತುಂಬ ಅಲ್ಲಿತ್ತು.
ಚಪ್ಪಿ ಸಲಟಿ ಕೊಡು. ತೊಂಬ ಅಲ್ಲಿ.
ಒಂದು ಪೆನ್ ಸೀಸ್ ಪೆನ್ಸಿಲ್ ಕೊಡು ಹೊಸ ಎರಡು. ಮನು ನೀನು ಕೊಟ್ರಲ್ಲ, ಒಂದು ಎರಡು ಪೆನ್ಸಿಲ್ ಕೊಡು, ಪೂಜೆಗೆ ಇಡ್ಬೇಕು ಅವ್ನು.
ಎರಡು ಪೆನ್ಸಿಲ್ ಕೊಡು ಪೂಜಾ.
ಪಪ್ಪ, ಈ ಟಾಪಿಸ್ ತಗೊಂಬನ್ನಿ, ಕೊಡ್ತೀನಿ. ಮಮ್ಮಿ, ಇದಾಗ ಇಟ್ಕೊಡ್ಲೆ ಅಲ್ಲಿ ಇವು
ಎರಡು ಕೊಡು, ಅಲ್ಲಿ ತಗೋತಾರ ಪಪ್ಪ. ಸರಿಪ್ಪ.
ತಗೋ, ಯಾರು ತಗೊಂತಾರೆ?
ಯಾಕಂದ ತನು ಅಲ್ಲಿ ಹೋಗಿ ಪಪ್ಪ ಕಡೆ ಹೋಗಿ.
ಒಲ್ಲಿ ಕೊಡು ಪಪ್ಪ, ಪೂಜೆ ಆಗಲ್ಲ.
ಹ್ಞೂ, ಮಾರಾಯ ಕೊಡ್ತೇನೆ.
ನಾನು ಈಗ ಕೊಡ್ತೀನಿ.
ಏನು ಕವರ್ ಆಗಲ್ಲ ಐತ.
ಬಾ ಪಪ್ಪ, ಇವತ್ತು ಯಾವ ಪೂಜೆ ಮಾಡೋದುಂಟಿಯೇ?
ಹೇಳ್ತಮ್ಮ, ಏನಂದೆ? ಹ್ಞೂ, ಇವತ್ತು ಯಾಕೆ ಪೂಜೆ ಮಾಡಕತ್ತೀವಿ ಅಂತಂದ್ರೆ ಇವತ್ತು
ಎದಕ್ಕ ನಿನ್ನ ಸ್ಕೂಲ್ ಐತಲ್ಲ, ಅದಕ್ಕ ಅಕ್ಷರ ಅಭ್ಯಾಸ.
ಮತ್ತು ಅವಾಗ ಎಲ್ಲರೂ ವಿಡಿಯೋ ಮಾಡೋದಾಗ ಮಾತಾ ಬರಂಗಿಲ್ಲಲ್ಲ, ನೀವೇ ಹೇಳ್ರಿ ನೀವೇ ಹೇಳ್ರಿ ಅಂತ ಅಂತಿದ್ದೀರಿ. ನಿಂದು ನಿಂಗೆ ಅಕ್ಷರಾಭ್ಯಾಸ ಮಾಡ್ಸಕತ್ತಂದ್ರೆ ನೀನು ನಾಳೆ ಸ್ಕೂಲ್ ಹೋಗ್ತೀಯಲ್ಲ, ಮನೆಯಲ್ಲೇ ಮೊದಲ ಏನದು, ಮನೆಯ ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು ಅಂತೇಳಿ. ತಾಯಿ ಅದಾಳ ಅಲ್ಲಿ, ತಾಯಿ ಜೆಜೆಕಿ
ಯಾಕೆ ವಾಯ್ಸ್ ಇಲ್ಲ? ಜೋರ ಮಾತಾಡ್ರಿ, ಅಲ್ಲಿ ಕೇಳ ಬೇಡದ.
ಮಮ್ಮಿ ಅದಲ್ಲ. ಮನೆಯ ಮೊದಲ ಪಾಠಶಾಲೆ, ತಾಯಿಯ ಜನನೇ ಮೊದಲ ಗುರು ಅಂತೇಳಿ ಅಂತ ಹೇಳ್ತಾರೆ ದೊಡ್ಡವರು. ತಾಯಿನೇ ದೇವರು. ಅದಕ್ಕೆ ತಾಯಿ ಇವತ್ತು ನಿನಗೆ ಅ ಆ ಇ ಬರೆಸಿ, ಜೆಜೆ ಹೆಸರು ಬರೆಸಿ ನಿನಗೆ ಒಳ್ಳೆ ಆಶೀರ್ವಾದ ಮಾಡ್ತಾಳೆ. ನೀನು ನಾಳೆಯಿಂದ ಸ್ಕೂಲ್ಗೆ ಹೋಗ್ಬೇಕು. ಅದಕ್ಕೆ ಅಕ್ಷರಾಭ್ಯಾಸ ಅಂತಾರ. ಅರ್ಥ ಆಯ್ತಾ? ಅದಕ್ಕೆ ನಿನ್ಗೆ ಇವತ್ತ ಜೆಜೆ ಮಾಡ್ಸಾಕತ್ತಾರ. ಹ್ಞೂ, ಚಲೋ ಮಾಡ
ಸಲ್ಲಿನ ಮಾನಿನಿ
ಈಗ ಅಲ್ಲಿ ಕುಂದ್ರ, ಅಲ್ಲಿ ಬಾ, ಅಲ್ಲಿ ಕೊಡು ಅಂದ್ರೆ ಕಾಣಿಸುತ್ತೆ.
ಪೂಜೆ, ಚಲೋ ಮಾಡ ಅಂತ ಕಲ್ಲ. ಈ ಕಡೆ ಬಾ ಮನ್ವಿತ್ ನೀನು ಇಲ್ಲಿ.
ಸರಿ.
ಇಲ್ಲ, ಮಮ್ಮಿ ಜೊತೆ ಆ ಕಡೆ ಬಂದ್ರು ನೀ ಆತ ತನ್ನ ಇಲ್ಲಿ ಇತ್ತ ಬಾ.
ಹಿಂಗಾರ ಬಾ, ಅಲ್ಲಾರ ಹೋಗು. ನೀ ತಕ್ಕ ನೀ ಆಮೇಲೆ ಅಲ್ಲಿ ಪಪ್ಪ ತಲೆ ಹೋಗಂತಿ.
ಹ್ಞೂ,
ಇನ್ಶೂರೆನ್ಸ್ ಸರ್ಕೋ. ಹಾಂ, ಕೊಡು.
ಡ್ರೆಸ್ ಅದೇ ಇರಲಿ.
ಹ್ಞೂ, ಅವು ಟ್ರೆಡಿಷ್ನಲ್ ಆಗಿ ಪಂಚೆ ಶರ್ಟ್ ಹಾಕ್ಬೇಕಂತ ಮಾಡಿದ್ದೆ ರೀ. ಅವನ ಮೊನ್ನೆ ಟ್ರಿಪ್ ಮುಗಿಸ್ಕೊಂಡ್ಬಂದು ಎತ್ತಿ ಮೇಲೆ ಇಟ್ಬಿಟ್ಟಿವಿ, ಅವ್ನು ತೆಗಿಯೋಕೆ ಕಷ್ಟ ಈಗ, ಹಂಗೈತಿ.
ನಾನು ಮಮ್ಮಿ ತೈ ಬೆಲ್ಲಿ ಈಗ ಅಲ್ತಲ್ಲೇ ಇನ್ನು ದೀಪ ಹಚ್ಬೇಕಿದ್ಲೆ.
ಹ್ಞೂ, ಈಗ ಅಲ್ತಾರೆ ಬೆಳಗ್ಗೆ.
ಇಲ್ಲ, ಅಲ್ಲಿ ಹಚ್ಬೇಕು.
ಏನು ಹಚ್ತೀವಿ?
ಒಂದು
ಒಂದು ಫ್ಯಾನ್ ಇದೆ.
ಫ್ಯಾನ್ ಆಫ್ ಮಾಡ್ಬೇಕಮ್ಮ.
ಫ್ಯಾನ್ ಹಚ್ತೀನಿ.
ನಿಮ್ಮ ಬಜ್ಜಿ ಬಾ ಬಜ್ಜಿ.
ಹ್ಞೂ.
ಕೊಡಪ್ಪ, ಕರ್ಪೂರ ಹಚ್ಚ.
ಬೆಲ್ಲಿ ನಾನು ಬೆಲ್ಲಿ.
ನೀನು
ಕರ್ಪೂರ ಹಚ್ಚಲಿ ತಡಿ.
ಆಲ್ರೆಡಿ ಎಲ್ಲ ಒಳಗಡೆ ಪೂಜೆ ಮಾಡಿವ್ರಿ. ಈಗಲ್ಲೇ ಪೂಜೆ ಮಾಡಿ ಬಂದು ಇಲ್ಲಿ ಈಗ ಹೊರಗಡೆ ಪೂಜೆ ನಡೆದದ ನೋಡ್ರಿ.
ಮೊದಲೇ ಅಲ್ಲ ಹಾಲ್ನಿಂದ.
ಹಾಲ್ನಾಗ, ಹೊರಗಡೆ ಅಲ್ಲ, ಹಾಲ್ನಾಗ.
ಹಾಂ, ಹಾಲ್ನಾಗ ಪೂಜೆ ನಡೆದದ ನೋಡ್ರಿ. ನಮ್ಮ Tanmayನ ಅಕ್ಷರಾಭ್ಯಾಸ ಮಾಡ್ಸಾಕತ್ತೀವಿ ನೋಡ್ರಿ.
ಸರಿ ಸರಿ.
ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀವಿ ರೀ.
ಇಲ್ಲಿ
ಪಾಟಿ ಪೂಜೆ ಮಾಡಲ್ಲ.
ಅದ ನೀರು ತುಂಬ ಒಂದು ಗ್ಲಾಸ್.
ಧೂಪ.
ಹ್ಞೂ,
ಧೂಪ.
ಚಂದ ಮಾಡ್ತೀರ.
ಓಕೆ,
ಹ್ಞೂ
ಆರತಿ ಆರತಿ ಮಾಡ್ತೀನಿ ನೋಡಿ.
ಮಮ್ಮಿ.
ಬಸಪ್ಪ,
ಯಾ ನಾನು ನಿನ್ನ ಕೈ.
ಹ್ಞೂ, ಕೇಳ್ಕೊ ಮಮ್ಮಿಗೆ ಹಿಡ್ಕೊ.
ಎದ್ದೇಳು, ಎದ್ದು ಬೀಳ್ಬೇಕು.
ಎದ್ದು ನಿಲ್, ಎದ್ದು ನಿಲ್ತಾನು.
ಬಾ, ಸರಿ, ಇಲ್ಲಿ ಬೆಳಕು. ಇಲ್ಲ,
ಸರಿ.
ಬೆಳಕು. ಸ್ಲೋ.
ನಾನು ಮಮ್ಮಿ.
ಬರ್ರಿ. ಹ್ಞೂ, ಸಾಬೂನ್ ಥರ ಆಯ್ತು.
ಅಲ್ಲ. ದೇವ್ರಿಗೆ ಹಾಡು ಹಚ್ಚಿಲ್ಲ ಯಾರು?
ಹಿಂಗೆ ನೋಡ್ರಿ, ನಮ್ದು ಅಕ್ಷರಾಭ್ಯಾಸ ಚಾಲು ಆತು.
ನಾನು ನೀನು ತೊಡಿ ಮೇಲೆ ಬಾ, ನಾನು ಆತ ಸರಿ ಆರ್ತಿ ಇಲ್ವಾ? ನನ್ನ ತೊಡಿ ಮೇಲೆ ಬಾ, ಕುಂದ್ರಿ ಕುಂದ್ರ. ಹ್ಞೂ, ಚಾಚ್ಬಾರ್ದು ಉದಕ. ಹ್ಞೂ.
ಹಾಂ.
ಬರೀ.
ಗಂಟೆಗೆ ಮುಗ್ದೈತಿ, 6:30ಯಿಂದ 7 ಗಂಟೆ ಮುಗ್ದೈತಿ.
ಮಮ್ಮಿ, ಒಂದು ಫೋಟೋ ತೆಗಿಯ ಮಮ್ಮಿ.
ಹ್ಞೂ
ಓಮ್ ಆಯ್ತಾ?
ಹ್ಞೂ
ಹ್ಞೂ, ಸರಿ ಅಂತ ಸ್ವಲ್ಪ ಜಾಗ ಇದ್ರೆ ಸಾಕು.
ಮಮ್ಮಿ, ಅಕ್ಷ
ಓಮ್ ಇಟ್ಬಿಡು.
ಏನು ಬರ್ರಿ ಸಾಕಾ?
ಬೋರ್ಡಾಗ ಬರ್ಸು ಮಮ್ಮಿ.
ಹ್ಞೂ, ಈಗ ಪಾಟಿ ಒಳಗೆ ಬರ್ತೀನಿ.
ಏನಂತ ನೋಡ್ತಾನು ಎಂತ?
ಏನಪ್ಪಾಜಿ?
ಮಮ್ಮಿ, ಅಕ್ಷರ ಅಭ್ಯಾಸ ಅಂತಲ್ಲಿ ಬರ್ಸು.
ಹಾಂ, ಅಕ್ಷರಾಭ್ಯಾಸ ಅಂತೇಳಿ ಬರ್ಸ್ಬೇಕು.
ಅಕ್ಷರಾಭ್ಯಾಸ ಅಂತಾನೆ ಬರ್ಸ್ಬೇಕು.
ಓಕೆ.
ಹ್ಞೂ
ಹಂಗೆ ಬರ್ಸ್ಬಾರ್ದು, ಓಂ ಅಂತ ಬರ್ಸ್ಬೇಕು.
ಹ್ಞೂ
ಅಕ್ಷರ ಅಭ್ಯಾಸ.
ಈಗ ನೋಡ್ರಿ, ನಮ್ಮ ತನ್ನದು ಅಕ್ಷರಾಭ್ಯಾಸ ನಡೆದದ.
ಓಂ.
ಹಾಂ, ಆಯಿತಾ?
ಹ್ಞೂ ಓಂ ಗಣಪತೇಯ ನಮಃ, ಓಂ ಸರಸ್ವತಿಯೇ ನಮಃ.
ಏನು ಬರೆದ್ರಿ? ಹಾಂ, ಓಕೆ, ಸರಿ, ಸೂಪರ್. Tanmay ಇವಾಗ ನಾಳೆಯಿಂದ ಸ್ಕೂಲಿಗೆ ಹೋಗ್ತಾನೆ ರೀ. ಒಂದು ಅಕ್ಷರಾಭ್ಯಾಸ ಈಗ ಸ್ಟಾರ್ಟ್ ಆತು. ಇವತ್ತಿಂದ ಅವನು ಪೆನ್ಸಿಲ್ ಬರೋಕೆ ಸ್ಟಾರ್ಟ್ ಮಾಡ್ತಾನೆ ರೀ. ಇನ್ನು ಇಷ್ಟು ದಿವಸ ಬರೀ ಅವ್ರ ಅಣ್ಣ ಹೇಳ್ದಷ್ಟೇ ಕಲಿತಿದ್ದ. ನಾಳೆಯಿಂದ ಸ್ಕೂಲಿಗೆ ಹೋಗ್ತಾನೆ ರೀ. ಈ ಥರ ಪೂಜೆ ಆಗೈತೆ ನೋಡ್ರಿ, ಸಿಂಪಲ್ ಮನೆ ಒಳಗೆ ಮಾಡಿದ್ವಿ.
ಹ್ಞೂ, ಫೋಟೋ ತೆಗಿರೋ. ಹ್ಞೂ.
ಹಿಂದಿ ಬರ್ಸಕ್ಕಂತಾರೆ.
ಹಿಂದಿ ಬಸ್ ಆಯ್ತಾನ?
ನಮ್ಮನಿದು ಹಿಂದಿನ ಐತಿ. ನಮ್ಮ ಮಮ್ಮಿದು ಹಿಂದಿನ ಐತಿಲ್ಲ. ಕನ್ನಡನೂ ಬರ್ಲ, ಹಿಂದಿನೂ ಬರ್ಲ. ಇಸಿ ಕನ್ನಡ, ಇಸಿ ಹಿಂದಿ.
ಹ್ಞೂ, ನಂಗೆ ಬರ್ಸಿ ನೋಡ್ರಿ, ಚಲೋ ಐತ್ರಿ.
ಹ್ಞೂ.
ಹಿಂದಿ ಕನ್ನಡ.
ತನ್ನ ನೋಡಿ.
ರಿಪೇರ್ ಸರ್ ಫೋನ್ ನೋಡ್ರಿ ಅಲ್ಲಿ, ಮಮ್ಮಿ ನೋಡ್ರಿ.
ಸೂಪರ್. ಈಗ ನೋಡ್ರಿ, ಅವ್ರ ಅಪ್ಪಾಜಿನ ಬರ್ಸಿದ್ರು. ಇರಲಿ, ತಾಯಿ ಎಷ್ಟಾದ್ರೆ ಇರಲ್ಲ, ತಂದೆನೂ ಇರ್ತಾನೆ. ಮಕ್ಕಳು ಇಡೀ ಜೀವನದಾಗ ತಂದೆ ಪಾತ್ರ ದೊಡ್ಡದಿರ್ತೈತಿ. ಅವ್ರನ್ನ ಇನ್ನೊಂದು ಒಂದು ಎರಡು ಸ್ಲೇಟ್ ತೊಗೊಂಡಿದ್ರು. ಒಂದಲ್ಲಿ ನಾ ಬರ್ಸಿದೆ, ಒಂದ್ರಾಗ ಯಜಮಾನ್ರು ಬರ್ಸಿದ್ರು. ಓಂ ಹಿಂದಿ ಕನ್ನಡ ಎರಡು ಓಂ ಬರ್ಸ್ಯಾರ. ಈ ಥರ ಆಯ್ತು ನೋಡ್ರಿ ನಮ್ಮ ಪೂಜೆ.
ಮಮ್ಮಿ
ನಮ್ಮ ಮನ್ವಿತಿಂದ ಇದೇ ಥರ ಮಾಡಿದ್ರು ನಾವು.
ಹಾಂ,
ಒಂದು ಪ್ರತಿಯೊಂದು ಅವನದು ನಮ್ಗೆ ಫಸ್ಟ್ ಅವ್ನ ಪ್ರೆಗ್ನೆನ್ಸಿ ಇರ್ತಿದ್ದು ಗಣೇಶನ ಹಬ್ಬದಾಗ ಆಲ್ಮೋಸ್ಟ್ ಒಂದು ಮತ್ತು ಇದನ್ನ ಅಕ್ಷರಾಭ್ಯಾಸ ಮಾಡಿಸಿದ್ದು ಗಣೇಶ
ಅಕ್ಷರಾಭ್ಯಾಸನ ಗಣೇಶ ಚತುರ್ಥಿ ದಿವಸ ಮಾಡಿಸಿದ್ರು ಅವಂಗ.
ಆಲ್ಮೋಸ್ಟ್ ಗಣೇಶ ಹಂಗೆ ಭಾಳ ಲಿಂಕ್ ಅದ ನಮ್ಮ ಮನ್ವಿತನ ಹಬ್ಬದಾಗ. ಗಣೇಶ ಹಬ್ಬ ನಮ್ಮ ಮನ್ವಿತನ.
ಮಮ್ಮಿ
ಏನು
ಓಪ, ಹಾಂ, ಪೂಜಾಗ ಹೋಗಿ ಅಂಬ ಬರ್ಬೇಕು, ಭಾಳ ಶುಭ ಆಗುತ್ತೆ ರೀ.
ಅಂಬ ಬಂತ.
ಹ್ಞೂ
ಅದಕ್ಕ ನಾ ಕರ್ದೆ.
ಅಂಬ ಬಂತ, ಅಂಬ ಕಣ್ ತಿನ್ಸ್ಬೋಯ್ತ ನಾವು
ಹೌದನ? ಒಂದು ಹಣ್ಣು ಕೊಟ್ಟು ಹೋಗು ಅಂಬಾಕ, ಅದ್ರಾಗ ಇರ್ಬೇಕಲ್ಲ. ಹಾಂ, ಅಲ್ಲೈತೆ ನೋಡ್ರಿ, ಒಂದು ಕೊಟ್ಟು ಕಳಿಸ್ರಿ.
ಒಂದಷ್ಟು ಯಾರು
ಬಾಬಾ
ತಗೋತಮ್ಮ
ಹೋತ, ನೀವಂದು ನೀವೊಂದು ಕೊಡು.
ನಂಗೂ ಕೊಡು.
ಹ್ಞೂ ಹ್ಞೂ
ಹೋಗು. ಸರಿ, ಮಮ್ಮಿ ಬರ್ತಾ.
ಇಲ್ಲಿ ಬಿಡು, ಕೊಟ್ರ ಅಲ್ಲೇ ಅವರು.
ಇನ್ನೊಂದು ಇಲ್ಲ ಐತಿ. ಇನ್ನೊಂದು ಬಂತು ನೋಡು. ಅಶಿತವಲ್ಲ ನಿನ್ ಫೇವ್ರೇಟ್.
ತಪ್ಪ ಒಂದು ಕಡೆ ಹೋಗಿ ನಮಸ್ಕಾರ ಮಾಡಿ ಈಗ.
ಬಾ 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 ಬಾ.
ನಮಸ್ಕಾರ ಮಾಡ್ರಿ ಈಗ.
ನಮಸ್ಕಾರ ಮಾಡಿ.
ಅಲ್ಲೇ ಮಾಡಿಬಿಡು.
ನಮ್ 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 ನಮ್.
ಹ್ಞೂ.
ಹಣ್ಣು ತಿನ್ಸಿದ್ರೆ ಸೂಪರ್. ಏನು ಮಾಡೋದು ಬಿಡೋದು, ಏನು ಹೂ ಕೈಯಾಗತ್ತಲ್ಲ ಅದು ಹೂ ಐತಲ್ಲ.
<laughs>
ಮುತ್ತಟ ಮುತ್ತಟ ಬೇಕಾ?
ಹ್ಞೂ, ಬೇಕಾ ನಿನ್ನ ತಾಯಿಯೇ ತಿಂತೈತೆ ನೋಡದು, ತಗೋ ಅಂದ್ರೆ.
ಯಾಲ್ ಬಾ, ಸಾಕು ಬಾ ಬಾ, ಸಾಕು ಬಾ ಅಂತ ತಿಂತಲ್ಲ, ಹೋಗ್ ಬಾ ಸಾಕು.
ನಡಿ ನಡಿ, ಅಪ್ಪ ಒಲೆ ಬರ್ತಾರೆ.
ಏಯ್ ನೋಡದು ದುಃಖದ ನಂಗೆ ಸ್ವಲ್ಪ ಕೊಟ್ಟಿರಂತೈತೆ ಅದು ಇವತ್ತು.
ನಡಿ,
ಬಾಯ್
ಬೈ ಇಲ್ಲಿ. ಪೂಜೆ ಮಾಡ್ತಾರೆ ಬಾ.
ಹಚ್ಚ್ರಿ ನೀವು. ಇಲ್ಲಿ ತೋರಿ.
ಏ ಬಾಬಾ,
ಹಾಂ,
ಏ ಒಳಗ ಬರ್ತಾರೆ.
ತ್ರಾಸ ನೀವು ಪೂಜೆ ಮಾಡ್ಸೋಣಕ ಒದ್ದಾಡ್ತಿಲ್ಲ ನಾನು.
ಅದಕ್ಕೆ ಮುಗ್ದಾನಿಲ್ಲ ಮುಗ್ದಾನ ಅನ್ಸಕ್ ಬರ್ ಬಗ್ ಅಂತ ತಿಳ್ತಾನೆ ಆಮೇಲೆ.
ಹ್ಞೂ,
ಮಮ್ಮ ಶಯೆ ಬಾಲ.
ಬಾ ಅಂತ ತಮಗೇನೊಂದು
ಬಾಳೆಹಣ್ಣು ತಂಬು.
ಮಮ್ಮ ಮಮ್ಮಿ ಪಪ್ಪ ಶಯೆ
ಹುಷಾರಪ್ಪ, ಅಲ್ಲಿ ಜೇಜಿ ಐತಿ. ಮಮ್ಮಿ ಪಪ್ಪ ಸರಿ.
ನೀನೇ ಮಾಡ್ತೀನ ಒಳಗೆ ಬರ್ತೈತೆ ನೋಡ.
ಹ್ಞೂ, ಮಾಡು.
ಸರಿ ಸರಿ ಅಂದ್ರೆ
ನೀ ಸೀದಾ ಆದ್ರೆ ಇಡೀ ಆಕಳ ಪೂರ್ತಿ ಬರಂಗದ.
ತಲೆ ಕೊಡ್ಲೆ ಮಮ್ಮಿ.
ಹ್ಞೂ ಹಾಂ ತಗೋ.
ಫೋಟೋ ತೆಗಿತೀನಿ.
ಹ್ಞೂ, ತೆಗಿ. ಬಾಳೆಹಣ್ಣು ಕೊಟ್ಟೆ.
ಹರ್ಷ ನಡೆ.
ಸರಿ.
ಯಾವ
ಶನಿವಾರ, ಸೋಮವಾರ.
ಎತ್ತು ಎತ್ತು ಪಾಪ ಎತ್ತು ಒತ್ತು.
ಒಂದು ನೋನ ಬೊಬ್ಬೆಲ್ಲ ಎಲ್ಲೈತೆಪ್ಪ ನೋನ.
ಕುಂದ್ರ ಮರ.
ನೋಡ್ರಿ, ನಮ್ಮ ತನ್ನದ ಫೋಟೋ ಶೂಟ್ ನಡೆದೈತಿ. ಅವ್ರ ಮಮ್ಮಿ ಫೋಟೋದ ಆತಾಳು.
ಸ್ಲೇಟ್ ತಗೋಲ್, ಪಾಟಿ ಹಿಡ್ಕೊಂಡ್ ಹುಷಾರು ಹುಷಾರು. ಹಾಂ, ಹಾಗೆ.
ಹಾಂ, ಹಂಗೆ ನೋಡಪ್ಪ, ಹಂಗೆ ನೋಡು, ಹಂಗೆ ಹಂಗೆ ನೋಡು.
ಹಾಂ, ನೋಡಿ. ಏನು ಮಾಡಾಡ್ತಿ? ಹಾಂ, ಕುಂದ್ರ.
ಹೂವ.
ಹೂವು ಹರ್ಕೊಂಬಂದೇನ ಹೊರಗೆ. ಹಾಂ, ಜಜ್ಜಿ ಗಿಡ, ಜಜ್ಜಿ ಶಂಭು. ಹಾಂ, ಹ್ಞೂ, ಅಲ್ಲೇ ಮೇಲೊಂದು ಇಟ್ಬಿಡು. ಇಲ್ಲ, ಮಲ್ಲಿಗೆ ಮೇಲೆ ಹಾಕಿಲ್ಲ, ಇಲ್ಲೊಂದು ಹಾಕು.
ಹಿಂಗೆ.
ಹ್ಞೂ, ಹಾಂ, ಪಾಸ್ ಆದ.
ಸ್ನೇಹಿತರೆ, ಈಗ ನೋಡ್ರಿ, ಪೂಜೆ ಮುಗಿದು 7 ಗಂಟೆಗೆ ಮುಗ್ದೈತಿ. 6:30ಯಿಂದ 7 ಗಂಟೆ ಮುಗ್ದೈತಿ.
ಮಮ್ಮಿ, ಒಂದು ಫೋಟೋ ತೆಗಿಯ ಮಮ್ಮಿ.
ಹಾಂ, ನಾವು ಇಷ್ಟೊತ್ತು ರೀಲ್ಸ್ ಮಾಡಿದ್ವಿ, ಅಂದ್ರೆ ಶಾರ್ಟ್ಸ್ ಮಾಡಿದ್ವಿ. ಸ್ವಲ್ಪ ಟೈಮ್ ಹೋಗಿದೆ, ಗೊತ್ತಾಗಿಲ್ಲ. ಈಗ ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ.
ಪಾಪ
ಮಧ್ಯಾಹ್ನದ ಅನ್ನ ಅದೆಲ್ಲ ಖಾಲಿ ಆಗೈತಿ.
ಅದು ನಂದಿಷ್ಟ.
ತಕೊಂಡಂತಡಿ.
ಹ್ಞೂ, ಆಗೈತ್ರಿ. ಈಗ ಬಿಸಿದು ಬೇರೆ ಏನಾದರೂ ಅಡುಗೆ ಮಾಡಬೇಕು. ಎಷ್ಟು ಮಾಡ್ರಿ, ಏನು ಮಾಡೋಣ? ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮಾಡಿರಿ. ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ. ನಿಮ್ಗೆ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ನಮಗೇನು ತಿಳಿದೈತೋ ಅటు ತಕ್ಕ ಮಟ್ಟಿಗೆ ಮಾಡೀವಿ. ಭಾಳ ಒಂದು ಮಕ್ಕಳಿಗೆ ಭಾಳ ಒಂದು ಮುಖ್ಯವಾದ ಘಟ್ಟ ಇದು. ಹಾಗಾಗಿ thanks for watching.